Hi, welcome to my YouTube channel Brunda blogs Vijayapur. ನೋಡಿ ಗೈಸ್, ನಮ್ಮ ಅಕ್ಕ ನಾಷ್ಟ ಮಾಡತ್ತಾರ.
ಹಾ ಸರಿ ಆಯ್ತು.
ಈಗ
ಮಾಡ್ತಾರೆ ಎಲ್ಲೇ
ನಾವು ಮಾಡಬೇಕು. ನೋಡ್ರಿ, ನಮ್ಮ ಮನೆಗೆ ಅಕ್ಕ ಬಂದಾರ, ಸಣ್ಣ ಅಕ್ಕ, ಶೂಟಿಂಗ್ ಮಾಡ್ಬೇಕಂತೇಳಿ.
ಈಕಿ ಅಕ್ಕ ಡ್ಯೂಟಿ.
ಅಮ್ಮಿ, ಶೂಟಿಂಗ್ ಎಲ್ಲಿ ಮಾಡ್ತೀರಿ?
ಇಲ್ಲ, ಮನ್ಯಾಗ.
ಶೂಟಿಂಗ್ ನಮ್ಮ ಮನೆಗೆ. ನಾ ಇದು ಸಾರು ಹಾಕೊಳಕ್ ಹೋಗಿನಿ, ಸಾರು ಚೆಲ್ಲಿನ ಸ್ವಲ್ಪ ಅದನ್ನ ಬಟ್ಟೆ ತವರಿಸ್ತೀನಿ.
ಮನ್ಯಾಗ.
ಹಲೋ, ಸ್ಟಾರ್ಟ್.
ಹ್ಞೂ,
ಏ, ನಿನಗೆ ಗೊತ್ತದ ನೀನು? ಅದು ನನ್ನ ನನ್ನ ಕೆಲಸ ಗೊತ್ತದ ನೀನು ಹೊರಗಡೆ ನಾನು ಊಟ ಹೋಗುತ್ತೆ.
ಏನು ನೀನು ಹಸಿ ಮೆಣಸಿನ್ಕಾಯಿ ಹಂಗೆ ತಿತ್ತಿಯಲ್ಲ ಯಪ್ಪ, ಎಂತಾರ ಮನುಷ್ಯ ಇದ್ದಿದ್ದೀನಿ. ಇದು ತಿಂದ ತಿಂದ ಹಿಂಗೆ ಒಣಗಲಕತ್ತಿದ್ದೀನಿ, ಖಾರ ತಿಂದೆ.
ಏ, ನೀ ಹಿಂಗಲ್ಲ, ಸುಳ್ಳು ಯಾಕೆ ಹೇಳ್ತೀನಿ ನೀನು? ಸುಳ್ಳು ಆಗಿ ಬರಲ್ಲ ನನಗ. ಬೆಂಗಳೂರು ಕೇಳ್ತೆ, ಮನ್ಯಾಗ ಕೂತಿಲ್ಲ, ಇಲ್ಲೇ ಕೂತಿಲ್ಲ ಅಂತಿದ್ದಿ. ಹಿಂಗ್ ತಗೋ. ಅದ್ ಮಾಡಕ್ಕೆ ಏನು ಗೊತ್ತೇನು? ಹಿಂಗ ನಗು ಬರ್ತಂತ ತಡಿಯೋ ತಡಿಯೋ ಒಂಜಾರ. ಆ, ಹಿಂಗ ಹಿಂಗ ತೋ. ಹಾ, ನಾ ನಡುವೆ ಮಾಡು.
ಸಮಾಧಾನ ತಗೋ ಜರ.
ಹಾ, ಸ್ವಲ್ಪ ತಾಳು.
ಹಾ,
ಹಾ, ಹಿಂಗ ತಗೋ.
ಸ್ಟಾರ್ಟ್.
ನಂದೇ ನನಗೆ ಫಸ್ಟಿಗೆ.
ಹ್ಮ್
ಹಾಂ, ನಿಂದೆ.
ಬೆಂಗಳೂರು.
ಹ್ಮ್ ಅಲ್ ಅಲ್ಲ, ಬೆಂಗಳೂರು ಅಂತ ಸುಳ್ಳು ಹೇಳ್ತೆ ಆ ಹೆಣ್ಮಗಳಿಗೆ?
ಸ್ಟಾರ್ಟ್.
ಇಲ್ಲೇ ಕೂತ್ಗೆ ಕೂಳ್ತಿತ್ತಿ, ಬೆಂಗಳೂರು ಇದ್ದೀನಿ, ದಿಲ್ಲಿಯಾಗ ಇದ್ದೀನಿ ಅಂತ ಹೇಳ್ತಿ. ಯಾಕೆ ಸುಳ್ಳು ಹೇಳ್ತೆ ನೀನ? ಸುಳ್ಳು ಹೇಳಿದ್ರ ಆಗಿ ಬರಲ್ಲ, ನಾ ಹೇಳ್ತೀನಿ. ಸೀದಾ ಕೆಲಸ ಮಾಡಿ ಆಕಿ ಕೊಟ್ರ ರೊಕ್ಕ ಕೊಡು ಒಂದ್ ಆಕಿ, ಇಲ್ಲಂದ್ರ ಆಕಿನ ಕೆಲಸ ಮಾಡು. ಯಾಕೆ ಸುಳ್ಳು ಹೇಳಿ ಮಾನ ಮರ್ಯಾದೆ ಕಳ್ಕೊತೆ ನೀನ ನೀನಿ?
ಏ ಹೋಗ, ನೀ ಗೊತ್ತದ ನಮ್ಮ ಕಾಸು. ಏ ಕಪ್ಪ ತೋ.
ಎಲ್ಲರೂ ಚಾ ಕುಡಿಯತ್ತೀವಿ, ನೀವು ಚಾ ಕುಡ್ಲಿಕ್ ಬನ್ರಿ. ಯಾಕಂದ್ರ ಒಂದ್ ಐದ್ ನಿಮಿಷ ಬ್ರೇಕ್ ಬಿಟ್ಟಿದೆವು, ಶೂಟಿಂಗ್ ಮಾಡಾಕತ್ತಿದ್ದೀವಿ. ಅದ್ರಗೋಸ್ಕರ ಅಮ್ಮಾರು ಮತ್ತು ಅಪ್ಪಾಜಿ ಡ್ರೆಸ್ ಚೇಂಜ್ ಮಾಡೋರು ಅದಾರ, ಅದ್ರಗೋಸ್ಕರ ಒಂದ್ ಐದ್ ನಿಮಿಷ ಕೂತಿದೀವಿ. ನಾ ಚಾ ಕುಡ
ನೋಡ್ರಿ, ಈಗ ತಯಾರಾಗಿದ್ದೇವೆ ಎಲ್ಲರೂ. ಈಗಿದ್ರ ಹೊರಗೆ ಹೊಂಟಿದ್ದೇವೆ. ನಮ್ಮ ಅಕ್ಕ ಅಲ್ಲಿ ಅದ. ಆಯ್ತು, ಈಗ ಹೊಂಟೇವು.
ಸರಿ ಆಯ್ತು.
ಚಾವಿ ಇದು ಗೇಟಿಗೆ ಹಾಕಿಸ್ಕೊಂಡು.
ಹ್ಮ್
ಹ್ಞೂ, ತೊಗೊಂಡಾರ ಚಾವಿ. ನಮ್ಮ ಮಮ್ಮಿ ಮುಂದೆ ಹೋಗ್ಯಾಳ. ನಮ್ಮ ಅಕ್ಕ ಇದ್ರ it late ಮಾಡ್ತಾಳ ನೋಡ್ರಿ.
ಮತ್ತೆ ಎಲ್ಲ ಗೇಟ್ ಚಾವಿ ಹಾಕಿ ಮನಿ ಚಾವಿ ಹಾಕ್ಬೇಕಂದ್ರ ಚಾವಿ ನನಗೆ
ಈಗ ನಾ ಹೊಂಟೆ ನೋಡ್ರಿ ಈಗ.
ಒಮ್ಮೆ ಅಲ್ಲಿ ಹೊಟ್ ಆಟೋ ಹೋಯ್ತು ನೋಡಲ್ಲಿ, ಆಟೋ ಹೋಯ್ತು ನೋಡಲ್ಲಿ ಅಲ್ಲಿ.
ಹ್ಞೂ, ನೋಡ್ರಿ, ಈಗ ಹೊಂಟಿದ್ದೇವೆ.
ನೋಡ್ರಿ, ಲೇಟ್ ಆಗ್ಯದ.
ಹ್ಞೂ,
ಕ್ಯಾಮ್ರಾ ಮ್ಯಾಗ ಹಿಡಿ. ಹಾಂ, ನೋಡ್ರಿ, ಲೇಟ್ ಆಗ್ಯದ. ಈಗ ಲೇಟ್ ಮಾಡಿ ಹೋಗತ್ತೀವಿ ನಾವು. ಇನ್ನ ಆಟೋ ಸಿಗ್ತಾವಿಲ್ಲೋ ಗೊತ್ತಿಲ್ಲ, ನೋಡ್ಬೇಕು.
ನೋಡ್ರಿ, ಈಗ ಮಾರ್ಕೆಟ್ಗೆ ಬಂದಿದ್ದೆವು. ಹೂವು ತಗೊಳತ್ತಾರ ನಮ್ಮ ಮಮ್ಮಿ.
ನೂರು ರೂಪಾಯಿ ಕೊಡ,
ಯಾಕ ನೂರು ರೂಪಾಯಿ ಕೊಡೋದ್ರ?
ನೂರು ರೂಪಾಯಿ ಕೊಡೋದ್ರ.
ನಮ್ಮ ಅಪ್ಪಾಜಿ ಬರ್ತೀನಿ ಅಂದಾರ ಈಗ.
ಅದ್ರಾಗ ಐದು ಮೊಳ ಅದ್ರ. ನೋಡ್ರಿ, ಗಾಂಧಿ ಚೌಕನಾಗ ಎಷ್ಟ್ ರಶ್ ಅದ ನೋಡ್ರಿ.
ಬರೋ.
ಬಾ ನೋಡಮ್, ನಮ್ಮ ಅಪ್ಪಾಜಿ ಮುಂದೆ ಅದಾರ, ಹೋಗತ್ತೀವು ನೋಡೋಣಂತ. ನೋಡ್ರಿ ಹೂವ ನೋಡ್ರಿ ಎಷ್ಟ್ ಚಂದ ಅದ.
ನೋಡ್ರಿ ನನ್ಗ ಇಲ್ಲೇ ನಿಂದ್ರಸಕ್ ಅಕ್ಕ ಅದು ಎಲ್ಲಿಗೆ ಹೋಗಾರ ನೋಡ್ರಿ. ನಂಗೆ ಇಲ್ಲೇ ನಿಂದ್ರ ಅಂತ ಹೇಳ್ಯಾರ. ಎಡ್ತನ ಆಯ್ತು ನಾ ಬರ್ಲೇಗ್ಯಾರ ನೋಡ್ರಿ ನಮ್ಮ ಅಕ್ಕ ಅದು. ನೋಡ್ರಿ ಈಗ ಬಂದಾರ, ನಂಗೆ ಒಬ್ಬಾಕಿ ಬಿಟ್ಟು ಹೋಗಿದ್ರ ನೋಡ್ರಿ.
ಸ್ವಲ್ಪ ಕೆಲಸ ಇತ್ರಿ, ಅದಕ್ಕೆ ಹೋಗಿದ್ದೆವು. ಕೆಲಸ ಅನ್ನಕ್ ಏನಿಲ್ಲ, ಸ್ವಲ್ಪ ದೇವ್ರ ಸಾಮಾನ ತಗೊಳಕ್ ಹೋಗಿದ್ದೆವು. ನಾಳೆ ಶುಕ್ರವಾರ ಪೂಜೆ ಮಾಡೋದೈತಲ್ರಿ, ಅದಕ್ಕೆ.
ಇಲ್ಲಿ ಮತ್ತ ಎಲ್ಲಿ ತಗೊಳಕ್ ಬಂದಾರ ನಮ್ಮ ಮಮ್ಮಿ ಪೂಜೆ ಮಾಡೋ ಸಲ ಬಂದಾರ. ಮತ್ತೆಲ್ಲ ಹೋಗೋದಿಟ್ಟು ತಗೊಂಡ ಮತ್ತ ಹೂವಿನಾರ ತಗೋತಾರ ಮತ್ ಕರ್ಕೊಂಡ್ ಬಂದ್ರು
ಚಿಲ್ಡ್ರನ ಬಂದೈತ್ ನೋಡಪ್ಪ ಈಗ.
ನೋಡ್ರಿ. ನಮ್ಮ ಮಮ್ಮಿ ಹೂವ ತಗೊಲತ್ತಾಳ, ಬೆಚ್ಚ ಹೂವ.
ಅವು ಜಾಸ್ತಿ ಹಾಕು, ಅವು ಜಾಸ್ತಿ. ಮೂವತ್ತು ರೂಪಾಯಿ
ಲೇಟ್ ಮಾಡತ್ತಾರ ಬಿಚ್ಚ ಹೂವ ತಗೊಳಕ.
ಲೇಟ್ ಆಗ್ತದ ಜಾಸ್ತಿ. ನಮ್ಮ ಅಕ್ಕನ ಮಗನಿಗೆ ಕರ್ಕೊಂಡ್ ಬಂದೆವು, ಅಳ್ಳಾತ ನೋಡ್ರಿ ಅವ. ಇಡದ ಮುಣ್ಕೊಂಡಿದ, ಈಗ ಎದ್ದಾನ, ಎದ್ದ ಅಳ್ಳಾತಾನ.
ಏ ನೋಡಲ್ಲ.
ನೋಡ್ರಿ ಮತ್ತ ಬಟ್ಟೆ ಅಂಗಡಿ ಕರ್ಕೊಂಡ್ ಬಂದಾರ ಎಲ್ಲ.
ಸೀರೆ ತೊಳಕ್ ಬಂದೀವಿ ನೋಡ್ರಿ.
ಹ್ಮ್
ಬರೀ ಒಳಗ್ ಹೋಗೋಣ.
ನೋಡ್ರಿ ಬಟ್ಟೆ ಅಂಗಡಿ ಬಂದಿದ್ದೆವು, ಸೀರೆ ತಗೋತಾರ ಅತ್ತ.
ಹೇಳಲ್ಲ ತೆಗಿತಾರ, ಹೇಳ ಬಟ್ಟಿ ನೋಡ್ರಿ ಹಂಗೆ.
ನೋಡ್ರಿ ಸೀರೆ ತಗೊಲತ್ತಾರ,
ಕಿರಿಕಿರಿ.
ನಮ್ಮ ಅಕ್ಕಾಗ ತಗೊಲತ್ತಾರ ನೋಡ್ರಿ ಸೀರೆ.
ನೀವು ನಿಂದಿರ್ಲಿ ಸುಮ್ಮನೆ ಯಾಕೆ?
ನೋಡ್ರಿ ಸೀರೆ ನೋಡತ್ತಾರ. ನೀನ್ ತೋತಿ ನೋಡ್ರಿ ಸೀರೆ. ನೋಡ್ರಿ ಎಟ್ ತೆಗಸ್ಲತ್ತಾರ, ಏನ ಇನ್ನ ಒಂದು ಇಷ್ಟನೇ ಆಗಲ್ಲ ನೋಡ್ರಿ.
ಒಟ್ಟು ಉಬ್ಬಲ್ಲ, ಉಬ್ಬಿದ್ರೆ ಇಲ್ಲೇ ತೋರಿಸಿ ಬಿಡ್ತೀನಿ ನಿಮ್ಗೆ, ಅದಕ್ಕೆ ಹುಚ್ಚಿ ನಾನು.
ರೀ ಈಗ ಊಟ ಮಾಡತ್ತಿದೇವ್ ನೋಡ್ರಿ. ಪನ್ನೀರ್ ಮಸಾಲ ಮತ್ತ ತಂದೂರ್ ರೊಟ್ಟಿ ಊಟ ಮಾಡತ್ತಿದೇವ್ ನೋಡ್ರಿ. ನೋಡ್ರಿ ನಮ್ಮ ಅಕ್ಕ ಊಟ ಮಾಡತ್ತಾರ, ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ ಮತ್ ನಾನು ಮಾಡತ್ತೀನಿ ಈಗ. ಹೆಂಗದ?
ಈಗ ಆಯ್ತು ಆಯ್ತದು ಐತೆ ಇನ್ನ ಬಾಜು ಮ್ಯಾನೇಜರ್ ತೆಗಿತೀನಿ ರೊಕ್ಕ ಬಿಟ್ಟಾನದು.
ಲೈಟ್ ನೋಡ್ ತಗೋ. ಏ ಸಾಕಟ್ಟೆ.
ಸಿರ್ವ ತಗೋತಂಗಿ.
ನೋಡ್ರಿ, ಇಷ್ಟೆಲ್ಲ ತಿಂದು ಖಾಲಿ ಮಾಡಿ ಹಿಂಗೆ ಕೂತಾಳ ನೋಡ್ರಿ.
ನೀವಂತ ತಿಂದ್ರಿ ಏನೋ.
ಹ್ಞೂ ಹ್ಞೂ ನಾವು ಎಲ್ಲ ಸ್ವಲ್ಪ ಸ್ವಲ್ಪ ತಿಂದೀವಿ, ಅವ್ರಿಗೆ ಜಾಸ್ತಿ ಈಗಲೇ ತಿಂದಾಳ ನೋಡ್ರಿ.
ಜಾಸ್ತಿ ಎಲ್ಲ ನಾನೇ ಕಡಿಮೆ ತಿಂದೀನಿ, ನೀವೆಲ್ಲ ಜಾಸ್ತಿ ತಿಂದೀರಿ. ಮತ್ತ
ನಾ ಅದಕ್ಕೆ ನಾ ಸ್ವಲ್ಪ ತಿಂದೀವಿ ಅಂತ ನಾ ಎಲ್ಲ ಜಲಿ ಎಲ್ಲಿ ಕೂತೇನಿ, ಎರಡು ತಿಂದಿ ಅದೇ ಹೇಳಕ್ಕಾಗಲ್ಲ ಆಗ್ಯದ ನೋಡ್ರಿ. ಹೆಂಗೆ ಕೂತಾಳ ನೋಡ್ರಿ ನೋಡ್ರಿ.
ನೋಡು ಮಮ್ಮಿ, ಏ ಅವ್ರಿಬ್ರು ತಂದು ಕೊಡ್ತಾರೆ ಅಂತ ಕೂತಿದ್ನಿ, ನಿಮ್ಗೇನ್ ಮಾಡ್ಲಿ ಅಂತೇಳಿ.
ಸಾಕು ಹೇಳು, ಬಿಲ್ ತಂದು ಕೊಟ್ಟಾರ ಬಾ ಹೇಳು.